ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಅನಿಲ್ ಕುಮಾರ್ ಮಾತಾಡ್ತಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಹೇಳಕ್ಕೆ ಹೋಗ್ತಾ ಇದ್ದೀನಿ ಅಂದರೆ, ಈಗ ಆ್ಯಕ್ಚುಲಿ ನಾನು ಎಲ್ಲಿದ್ದೀನಿ ಗೊತ್ತಾ? ನಾನು ಆ್ಯಕ್ಚುಲಿ ಇವಾಗ ಎಲ್ಲಿದ್ದೀನಿ ಗೊತ್ತಾ? ಸುಡುಗಾಡಿ ಎಂಟ್ರೆನ್ಸಲ್ಲಿ ಇದ್ದೀನಿ. ಯಾರ್ಯಾರು ಬಂದಿದ್ದೀವಪ್ಪ ಅಂದರೆ ನೋಡಿ, ಇಲ್ಲಿ ನಮ್ಮ ಫ್ರೆಂಡ್ಸ್ಗಳು ಇದ್ದಾರೆ ಇಲ್ಲಿ. ಹಾಯ್ ಬಾ ಅಲ್ಮ, ಬನ್ನಿ. ಈಗ ಆ್ಯಕ್ಚುಲಿ ಟೈಮ್ ಎಷ್ಟಾಗಿದೆ ಗೊತ್ತಾ? ಫೋನ್ ತೆಗಿ ಮತ್ತೆ. ಟೈಮ್ ಬಂದುಬಿಟ್ಟು 12:40.
12:40. ಇವತ್ತು ರಾತ್ರಿ ಅಮಾವಾಸ್ಯೆ ಅಂತ ಹೇಳು.
ಇರು, ನೆಟ್ ಆನ್ ಮಾಡು.
ನೆಟ್ ಆನ್ ಮಾಡಲ.
ನೆಟ್ ಆನ್ ಐತಾ?
ಹ್ಞೂ.
ಗೂಗಲ್ ತೆಗಿ. ಇನ್ನೊಂದು ಸರಿ ಕೇಳಿಸ್ತೀನಿ. What is the time not?
The time is 12:40 a.m.
Okay, ನಾ ಇವತ್ತಿನ ವಿಡಿಯೋದಲ್ಲಿ ಏನಾಗ್ತೀನಪ್ಪ ಅಂದರೆ, ಇವತ್ತು ಅಮಾವಾಸ್ಯೆ, ಸರಿನಾ? ಇವತ್ತು ಅಮಾವಾಸ್ಯೆ ಇದೆ, ನಾವು ಸುಡುಗಾಡಿಗೆ ಹೋಗ್ತಾ ಇದ್ದೀವಿ.
ಹಂಗೆ ಫಸ್ಟ್ ಕಾಮಿಡಿ ಹೋತ ಹೋತ ಸೀರಿಯಸ್ ಆಗ್ಬೇಕು ಎಲ್ಲರೂ.
ಸೀರಿಯಸ್ ಅವಾಗ ಹೋದ ಹೋದ.
ಹಾ,
ಬಾ ಅಲ್ಮ, ಬರ್ರಿ. ಯಾಕೆ ನೋಡಿ, ನಮ್ಮ ಫ್ರೆಂಡ್ಸ್ ಮಾಹಿತಿ ಏನನ್ನು ಹೇಳ್ತಾರೆ ನಾನು ಕೇಳೋಣ. ಹೇಳಿ ಮಾಹಿತಿ, ಮಾತಾಡಿ ಸ್ವಲ್ಪ.
ಎಲ್ಲ ಕಡೆ ಒಂದು ಹಳ್ಳಿಗಳೆಲ್ಲ ಆಯಿತು, ಎಲ್ಲೇ ಆಯಿತು, ಮೂಢನಂಬಿಕೆಯನ್ನ ಒಂದು ಸಂಸ್ಕಾರ ಇದೆ. ಮೂಢನಂಬಿಕೆ ನಿಜವೋ ಸತ್ಯವೋ ನಮಗೂ ಗೊತ್ತಿಲ್ಲ. ಅದನ್ನೇ ಚಾಲೆಂಜ್ ಆಗಿ ತಗೊಂಡು ಇವತ್ತು ರಾತ್ರಿ, ನಾಳೆ ಅಮಾವಾಸ್ಯೆ ಬೇರೆ, ಈಗ ರಾತ್ರಿ 12:30 ಅಮಾವಾಸ್ಯೆ ದಿನ ನಾವು ಸುಡುಗಾಡಿಗೆ ಹೋಗೋ ಚಾಲೆಂಜ್ ತಗೊಳ್ತಿದೀವಿ. ಬನ್ನಿ ನೋಡೋಣ ಏನೇನಾಗುತ್ತೆ ಅಂತ ಹೇಳಿ.
ಕೇಳಿದ್ರಲ್ಲ ಗೈಸ್, ಸ್ಟಾರ್ಟ್ ಮಾಡೋಣ ಬನ್ನಿ, ಹೋಗೋಣ. ಒಂದು ಕಿಲೋಮೀಟ್ರ್ ಹೋದ್ಮೇಲೆ ಶಾರ್ಟ್ ಕಟ್ ಬರುತ್ತೆ.
ಮುಂದೆ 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 ಮಾತಾಡ್ದು ಮಾತಾಡ್ದು ವಾಯ್ಸ್ ಎಲ್ಲ ತೆಗಿತೀಯಲ್ಲ. ಸೊ ಮುಂದೆ ಹೋಗಿ ಇನ್ನ ಇದು ಫೋಕ್ಸ್ ಬೀಳುತ್ತಾ ಬಿದ್ದು ಚೆನ್ನಾಗಿ ಕಾಣ್ತೀವಿ. ಹಾಂ, ರೈಟ್, ಓಕೆ, ಮಾತಾಡು.
ಇದೇ ಎಂಟ್ರೆನ್ಸು ಸುಡುಗಾಡಿ ರೋಡು, ಬನ್ನಿ ಹೋಗೋಣ.
ಮುಂದೆ
ಹೊಡಿಸಿ ಬಿಡ ಗಾಡಿ.
ಹಾಂ, ಬಂದೆ ಬಂದೆ ತಗ. ಹಾಂ, ಸ್ಟಾಪ್
ಸ್ಟಾಪ್.
Stop, super. ಅಷ್ಟೇ ಟಾರ್ಚ್.
ಸಮಾಜದಲ್ಲಿ ಇದು ಆ್ಯಕ್ಚುಲಿ ದೆವ್ವಗಳಿದಾವೆ ಹಂಗ ಹಿಂಗ ಅಂತ ಹೇಳ್ತಿರ್ತಾರಲ್ಲ, ಅದಕ್ಕೆ ಇವತ್ತಿನ ವಿಡಿಯೋದಲ್ಲಿ ಇವತ್ತು ಅಮಾವಾಸ್ಯೆ ಅಲ್ವಾ, ಅದಕ್ಕೆ ಹಂಗಾಗಿ ಇವತ್ತು ನೋಡೋಣ ಬಿಡು ಅಂತ, ಇವತ್ತು ನೋಡೋಣ ಅಂತೇಳಿ ಹಂಗಾಗಿ ಸುಡುಗಾಡಿ ಬಂದಿದೆ. ಓಕೆ, ಸ್ಟಾರ್ಟ್ ಮಾಡೋಣ ಗಾಯ್ಸ್ ವಿಡಿಯೋ, ಬನ್ನಿ.
ಅನೇ ನೀವು ಹೋಗು, ನಾನು ನಿಂದ ಹಿಂದೆ ವಿಡ ಮಾಡ್ಕೊಂಡ್ ಬರ್ತೀನಿ.
ನೈಟ್ ವಿಷನ್ ಮಾಡ್ಕೆ ಗುರು,
ನಿಂದ ನಿಂದ ಬಿಡು,
ನೈಟ್ ವಿಷನ್ ಮಾಡ್ಕೆ. ಟಾರ್ಚ್
ನಿನ್ ಮುಂದೆ ಹೋಗಲ್ಲ.
ಗಾಡಿ ಹಾಕ್ತಾ ಬೇಡ ಬಿಡು,
ಗಾಡಿ ಬ್ರೋಕಪ್ಪ.
ಬೇಡ ಅಂದ.
ಬೇಡ ಗಾಡಿ ಬೇಡ ಬಾ.
ಲೈಟ್
ಏ ನೈಟ್ ವಿಷನ್ ಆನ್ ಮಾಡ್ಕೆ.
ಇದನ್ನ ಜಗ್ಗ ಇರ್ಬೇಕು. ಸರಿ,
ಗಾಡಿ ಹೋಗಲ್ಲ.
ನೋಡಿ ಗಾಯ್ಸ್, ಬನ್ನಿ ಬನ್ನಿ ಒಳ ಬಾ.
ಇಲ್ಲ, ಇದು ಕೈಯಾಗ ಕೊಟ್ಟು ನೋಡಿ ನಕ್ಕ ಹಿಡ್ತಾರ ಬೇರೆ ಇದನ್ನ ಹಿಡ್ಕೊಂಡು ಇದಕ್ಕೆ ಹೇಳ್ತ ನನ್ನ ಮೊಬೈಲ್
ಹ್ಞೂ.
ನೋಡಿ ಟೈಮ್ ಬಂದ್ಬಿಟ್ಟು ಈಗ ಎಷ್ಟಾಗಿದೆ ಅಂದರೆ, ಟೈಮ್ ಎಷ್ಟಿದೆ?
ಟಾರ್ಚ್ ಹಾಕಂತ.
ಒಂದು 12:50,
12:50.
ಆದ್ರೆ ನಾವು ಆರಾಮಾಗಿ ತಿರುಗಾಡ್ತಾ ಇದ್ದೀವಿ ಇಲ್ಲಿ.
12:50. ನೋಡಿ ಬನ್ನಿ, ನೀವು ನಂಬಂಗಿಲ್ಲ, ನಾವು ಆ್ಯಕ್ಚುಲಿ ಎಲ್ಲಿದ್ದೀವಿ ಅಂದರೆ ಇವಾಗ ನೋಡಿ ಪ್ರಶಾಂತಲ್ಲಿದ್ದೀವಿ.
ಹಂಗೆ ಹೇಳಿ ಆರಾಮಾಗಿ ತಿರುಗಾಡ್ತಾ ಇದ್ದೀವಿ.
ನೀವೇ ನೋಡಿ, ಗೋರುಗಳು ಕಾಣ್ತಾ ಇದ್ದಾವ, ಕಾಣಿಸ್ತಾ ಇದ್ದಾವ. ಟಾರ್ಚ್ ಬಿಡು ಬರ್ರಿ ಗುರು. ಒಂದು
ಹೋಗಲ್ಲ ಅಂದೆ ಟಾರ್ಚ್.
ಹೆಸ್ರೇನಿದು
ಹೆಸರೆಲ್ಲ ಓದ್ಬೇಡ, ಹೆಸರು ಓದ್ಬೇಡ.
ವಿಡಿಯೋ ಬರಕತ್ತ ಅದು?
ಬರ್ತಾ ಇದೆ, ಕ್ಲಿಯರ್ ಅಂತ ಐತೆ ಇದು.
ಹಾಂ, ಅಲ್ಲ, ಇವು ಕಾಣುತ್ತಾ ಅದು ಸಮಾಧಿಗಳೆಲ್ಲ?
ಟಾರ್ಚ್ ಹಾಕಿದರೆ ಮುಂದೆ ಬರ್ರಿ ನೀವು ನಮ್ಮಿಂದ, ಏನಾಗಲ್ಲ ಬರ್ರಿ.
ಸ್ವಲ್ಪ ಮುಂದೆ ಹಾಕ್ರೆ ಟಾರ್ಚ್ಗಳಿಗೆ ಅವ.
ಏನಪ್ಪ ಸೌಂಡು?
ಏನೋ ಸೌಂಡ್ ಬರ್ತಾ ಇದೆ ಅಲ್ಲ.
ನೋಡಿ ಗಾಯ್ಸ್, ಮಳೆ ಬಂದು ತುಂಬ ಕೆಟ್ಟೋಗ್ಬಿಟ್ಟಿದೆ ನೋಡಿ,
ದಾರಿ ಇಲ್ಲ ಅಲ್ಲಿ, ದಾರಿ ಇದ್ರೆ ಹೋಗ್ಬೋದು.
ತುಂಬ ಕತ್ತಲೆ ಇದೆ ಗುರು.
ಹೇಳಿ ಏನು?
ಆನಂದ ಏನಂತೀರಪ್ಪ ಇದ್ರ ಬಗ್ಗೆ?
ಏನಿಲ್ಲ, ಸದ್ಯದಲ್ಲಿ ಸ್ಮಶಾನದಲ್ಲೇ ಇದ್ದೀವಿ.
ಬನ್ನಿ ತೋರಿಸುವ ಮುಂದೆ.
ಏನೋ ವಿಸ್ಮಯಕಾರಿ ಕೆಲವೊಂದು ಗೂಸ್ ಬಂಪ್ಸ್ ಆಗೋಂಥ ಸೌಂಡ್ಗಳು ಕೇಳ್ತಾ ಇದ್ದಾವೆ ನಮಗಂತೂ. ನೋಡೋಣ ಏನಾಗುತ್ತೆ ಅಂತೇಳಿ.
ಇದು
ವಿಚಿತ್ರ ಸೌಂಡ್ ಬರ್ತಾ ಇದೆ ಗಾಯ್ಸ್.
ಬರ್ತಾ
ನೋಡಿ ಗಾಯ್ಸ್, ಈ ಗಿಡ ಒಂದೇ ಅಳ್ಳಾಡ್ತಾ ಇದೆ, ಇಲ್ಲಿ ಯಾವ ಅಳ್ಳಾಡ್ತಾ ಇಲ್ಲ.
ನಿಧಾನ ನೋಡ್ಕೊಂಡು.
ನೋಡಿ ಗಾಯ್ಸ್, ನಾವು ಆ್ಯಕ್ಚುಲಿ ಈಗ ಸ್ಮಶಾನದಲ್ಲಿದ್ದೀವಿ. ಏನು
ಏನು ಸೌಂಡ್ ಬಂತು, ಏನಂತ ಗೊತ್ತಾಗ್ತಿಲ್ಲ.
ಗಾಯ್ಸ್, ಏನೋ ಸೌಂಡ್ ಬರ್ತಾ ಇದೆ. ಇನ್ನೂ ಏನು ಸೌಂಡ್ ಅದು ಕೇಳಿಸ್ತಾ ಇಲ್ವಾ
ಏನೋ ಗೊತ್ತಾಗ್ತಿಲ್ಲಪ್ಪ.
ಅಲ್ಲಿ ಟಾರ್ಚ್ ಹಾಕಲ್ಲಿ, ಟಾರ್ಚ್ ಹಾಕು.
ಗಾಯ್ಸ್? ಇಲ್ಲಿ ಏನೋ ಸೌಂಡ್ ಬಂತು ಆ್ಯಕ್ಚುಲಿ, ಕಾಣಿಸ್ತಾನೆ ಇದೆ ಏನಂತ. ನಾಯಿ ಒದ್ರಕ್ಕೆ ಸ್ಟಾರ್ಟ್ ಮಾಡಿದ್ದೇವೆ ಗಾಯ್ಸ್.
ಇನ್ನೇ ಯಾವ್ದಾನ ಒಂದು ನಮ್ಮ
ಏನೋ ಸೌಂಡ್ ಬಂತಲ್ಲ,
ಏನೋ ಸೌಂಡ್ ಬಂತು.
ಯಾರನ್ನ ಇದ್ದೀರಾ ಇಲ್ಲಿ?
ಅಲ್ಲ, ವಾಯ್ಸ್
ನನ್ನ ಫೋನ್ ಯಾರು ತೆಗೀತ್ಲ? ಅಲ್ಲ, ನೀನ್ ತೆಗೀತಲ್ಲ.
ನಾವೇನ್ ಬಂದು ಫೋನ್ ಹುಡುಕ.
ಏ ಒಂದೇ ತಕ್ಕೆ ಯಾಕೆ ನಿಂದಿರ್ತೀರಿ? ಬರ್ರಿ ಗುರು,
ಹೆಸರೈತೆ ಗುರು, ಮನ್ಯಾಗ ಹೊಡ್ತಾರ.
ದಾರಿ ಇಲ್ಲ ಗುರು ಹೋಗಕ್ಕೆ. ಕೆಸರು ಕೆಸರು ದಾರಿ.
ನಿಧಾನ ಬನ್ನಿ. ಓ ನಿಧಾನ ನಿಧಾನ ನಿಧಾನ, ಇಟ್ಕೋ. ಮುಂದೆ ಬಾ, ಟಾರ್ಚ್ ಬೇಕು ನನಗೆ.
ಕಡೆ ಬರ, ಹಿಂಗೆ ಬಾ, ಹೇಳ್ ಮನೆ.
ನನ್ ಕಾಣವಲ್ತಲ್ಲ ಇದ್ರಾಗ ಏನು
ಟಾರ್ಚ್ ಕಾಣದ.
ಹಾಕೇನಯ್ಯ, ಎರಡು ಎರಡು ಹಾಕೇನ, ಹೋಗ್ರಿ.
ನನಗೆ. ಇದು ಸುಡುಗಾಡಿ ಹೇಳ್ಬೇಕಂದ್ರೆ ಇವರಿಗೆ ನಮ್ಮ ಅನಿಲು ಸ್ವಲ್ಪ ಹಾಗೂ ಆಲ್ಮಾ ಅವರು ಕೂಡ ಇದ್ದಾರೆ ಅವ್ರ ಜೊತೆಗೆ. ಏನೇ ಬಂದರು ಜೊತೆಗೆ ಇರ್ತಾನೆ ಅಂತ ಮುಂದೆ ನುಗ್ತಾ ಇದ್ದಾರೆ ಆಲ್ಮಾ ಹಾಗೂ ಅನಿಲ್ ಅವರು. ಒಂದು ಒಳ್ಳೆಯ ಸ್ನೇಹಿತರು ಇವರು ಕೂಡ.
ಫಸ್ಟ್ ಹೇಳ್ತೀನಿ ಗಾಯ್ಸ್, ಫಸ್ಟ್ ಬಂದ್ಬಿಟ್ಟು ಏನಪ್ಪ ಅಂದರೆ,
ಬಾ ಮನೆ ಬಿಡು.
ಇದ್ಯಾವುದೋ ಸಣ್ಣ ಸಮಾಧಿ ಅನ್ಸುತ್ತೆ, ತುಳಿದು ಬಿಟ್ಟಿವಿ, ಸಾರಿ, ಏನ್ ಅನ್ಕೋಬೇಡ್ರಿ.
ಓಕೆ ಅಲ್ಲ, ಫಸ್ಟ್ ಬಂದ್ಬಿಟ್ಟು ಏನಪ್ಪ ಅಂದರೆ ಆ್ಯಕ್ಚುಲಿ ಎಲ್ಲೇ ಇರಲಿ ಧೈರ್ಯದಿಂದ ಇರ್ಬೇಕು ಫಸ್ಟು. ನಾವು ಎಷ್ಟು ಧೈರ್ಯದಿಂದ ಇರ್ತೀವೋ ಅಷ್ಟು ಒಳ್ಳೆಯದು. ನಾವು ಎಷ್ಟು ಇದು ಮಾಡ್ತೀವೋ ಅದು ಅಷ್ಟು ಅದರ್ಸ್ತದೆ, ಅದು ಮೇನು. ನಾವು ಎಷ್ಟು ಧೈರ್ಯದಿಂದ ಅಷ್ಟು ಒಳ್ಳೆಯದು. ಓಕೆ ಬನ್ನಿ, ಇನ್ನೂ ಚೆಕ್ ಮಾಡೋಣ ಬನ್ನಿ, ತಿರ್ಗೋಣ ಬನ್ನಿ.
ಆ ಕಡೆ ಮುಗೀತಪ್ಪ, ಸಮಾಧಿ ಮುಗೀತಿ.
ಏ
ಅದಾವಲ್ಲ ಏನು ಆ ಕಡೆ
ಬೇಲೆ ಅದು
ಇದಾವೋ ಎಲ್ಲಿ ಇಲ್ಲ, ಇಲ್ಲಿ ತಾನೆ.
ಸಮಾಧಿಲೇ ಈ ಕಡೆ ಎಲ್ಲ ಅದಾವ.
ಇದ್ರ ಬಗ್ಗೆ ನಾ ಹೇಳೋಕ್ಕೆ ಹೇಳ್ತೀರಾ ಆನಂದವ್ರೆ?
ಹೇಳ್ಬೇಕಪ್ಪ, ಹೇಳ್ಬಿಟ್ಟು ಎಲ್ಲ ನೀನು.
ಕೆಸರೈತೆ, ಬೇಡ ಬಾ ಅನ್ನೇ ಸಾಕು.
ಬಾ ಬಾ ಈ ಕಡೆ ಬಾ.
ಕೆಸರೈತೆ ಬಾ ಬಾ, ಏನಿಲ್ಲ ಅಲ್ಲಿ, ದಾರಿ ಇಲ್ಲ.
ನೋಡಿ ಗಾಯ್ಸ್, ಈಗ ಟೈಮ್ ಆ್ಯಕ್ಚುಲಿ ನಾವು ಇಷ್ಟೊತ್ತು ಓಡಾಡ್ತೀವಿ, ಏನು
ಟೈಮ್ ಆನ್ ಮಾಡ್ಲಿ ಇವಾಗ, ಗೂಗಲ್ ಟೈಮ್ ಆನ್ ಮಾಡಿ.
12:55
ಫೋನ್
ನನ್ನ ಫೋಟೋ ಯಾಕೆ ಬರ್ತದೆ ಅದ್ರಾಗ?
ತೋರಿಸಿತ್ತು.
ತೋರಿಸಿದ್ನಾ?
ಹ್ಞೂ.
ಬಾ ವಿನಯ್, ನೀ ಮಾಹಿತಿ ಏನನ್ನು ಹೇಳ್ತೀರಾ ಸ್ವಲ್ಪ ಹೇಳಿ, ಹಂಗೇನಿಲ್ಲ.
ಏನಿಲ್ಲ, ನಾವು ಸುಡುಗಾಡೆ ಅಂದ್ರೆ ಭಯ ಪಡ್ತಿದ್ವಿ.
ಹ್ಞೂ
ಅದು ಡೇ ಟೈಮ್ನಾಗ ಬರೋಕೆ ಒಬ್ಬೊಬ್ರು ಹಂಚ್ಕೊಂತಾರ.
ಓಕೆ
ನಾವು ಅಮಾಸೆ 1 ಗಂಟೆ 2 ಗಂಟೆ ಆಗಿ ಬಂದಿದ್ದೀವಿ ಟೈಮ್ ಹೇಳ್ಬೇಕಂದ್ರೆ.
ಓಕೆ, ಹೌದು ಹೌದು.
ಆದ್ರೂ ನಾವು ಬಂದೀವಿ.
ಹಾಂ,
ಏನೋ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಕಾಣ್ತಾ ಇದೆ.
ಏನು ಗುರು ನಾಯಿ ಒದರ್ತಾ ಇದ್ದಾವೆ?
ಏನ ಏನ ಸೌಂಡ್ ಬಂತ?
ಏನಾಯ್ತು ಏನಾಯ್ತು
ಏನೋ ಬಂತ, ಏನೋ ಬಂತು, ಓಡು, ಓಡು.
ಏನಾಯ್ತು ಏನಾಯ್ತು ಏನಾಯ್ತು?
ಏನೋ ಒಂದು 4 ಲೈಟ್ ಕಾಣ್ತಿದೆ ಗುರು ಅಲ್ಲಿ, 4 ಲೈಟ್ ಅಲ್ಲಿಗ.
ಎಲ್ಲಿ
ಅಲ್ಲಿ ಏನೋ ಕಾಣ್ತಾ ಇದೆ ಗುರು, ಅಲ್ಲಿ ಏನೋ ಬಂದಂಗಾಯ್ತು
ಯಾಕೆ ಧೈರ್ಯದಿಂದ ಅರ್ಜೆಂಟ್ ಮಾಡ್ಬೇಡ. ಯಾವ್ದು ಹೇಳ್ತೀನಿ, ಕಾರಣಕ್ಕೂ ಎದುರಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಧೈರ್ಯದಿಂದ ನಾವು ಎಷ್ಟು ಅಂಜಿಕೆ ಅಂತೀವಿ ಅಷ್ಟು ಅಂಜಿಸ್ ತೋರಿಸ್ತದ.
ಗುರು.
ಎಲ್ಲಿ ಎಲ್ಲಿ ಎಲ್ಲಿ?
ಇಲ್ಲಿ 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 ಇಲ್ಲೇ ಏನೋ ಬಂದು ಈ ಸೈಡ್ ಹೋಯ್ತು ಗುರು.
ಎಲ್ಲಿಲ್ಲ
ಇದೇ ಸೈಡ್ ಇಲ್ಲೇ ಬಂದು ಈ ಸೈಡ್ ಹೋಯ್ತು ಗುರು. ಏನೋ ನೋಡ್ದೆ.
ಯಾರನ್ನ ಇದ್ದೀರಾ? ಹಲೋ,
ಯಾವುದೇ ಕಾರಣಕ್ಕೂ ನಾವು ನಿಮಗೆ ಹಾನಿ ಮಾಡಲ್ಲ.
ಯಾವುದಕ್ಕೂ ನಿಮ್ಮ ತೊಂದರೆ ಮಾಡೋಕೆ ಬಂದಿಲ್ಲ, ಅರ್ಥ ಮಾಡ್ಕೊಳ್ಳಿ.
ನಾವು ಬಂದಿದ್ದು ಜಸ್ಟ್ ಏನಾಗುತ್ತೆ, ಏನಾಗಿಲ್ಲ.
ನಿಮ್ಮ ಸಹಾಯ ಏನು ಬೇಕಾಗಿತ್ತಾ? ಸಹಾಯ ಬೇಕಾದ್ರೆ ಕೇಳಿ.
ನಾವೇನ್ ನಿಮಗೆ ತೊಂದರೆ ಮಾಡಕ್ ಬಂದಿಲ್ಲ ಇಲ್ಲಿ.
ಯಾರು ಇಲ್ಲಲ್ಲ ಗುರು, ಎಲ್ಲಿ ಸೌಂಡ್ ಬಂತು?
ಏನೋ ಕಾಣ್ತು ಅಲ್ಲಿ, ಸೌಂಡ್ ಬಂತು, ಏನೋ ಕಾಣ್ತು, ಹಿಂಗ ಎಸ್ಕೇಪ್ ಆಯ್ತು ಇಲ್ಲಿಂದ ಈ ಸೈಡ್ ರೈಟ್ ಸೈಡ್ ಹೋದಾಗಾಯ್ತಾ.
ಇಲ್ಲ ಇಲ್ಲ, ಹೋಗೋಕ್ಕೂ ಇಲ್ಲಲ್ಲ ಗುರು, ತುಂಬ ಮಳೆ ಬಂದ್ಬಿಟ್ಟಿದೆ ಗುರು.
ಹಾ
ಗಾಯ್ಸ್ ನೋಡಿ, ಇಲ್ಲಿ ಯಾರೋ ಹೋದ್ರಂತ, ಯಾರು ಕಾಣಿಸ್ತಾನೆ ಇಲ್ಲ ಅಲ್ಲಂತೂ. ಇಲ್ಲ ನೋಡಿ, ಅಲ್ಲಿ ಯಾರೂ ಇಲ್ಲ ನೋಡಿ. ಗಿಡಗಳು ಅಲ್ಲಾಡ್ತಾ ಇಲ್ಲ, ಇದೊಂದೇ ಅಲ್ಲಾಡ್ತಿದೆ. ಕಾಣಿಸ್ತದ? ಎಲ್ಲಿದೆ ಗುರು? ಯಾರು ಇಲ್ಲ.
ಯಾರೋ ಹೋದಂಗಾಯ್ತು.
ಬಾ ಇಲ್ಲಿ ಬಾ, ಇಲ್ಲಿ ಬಾ, ಹಂಗೆ ಕಿಡ ಬಾ. ಏನು ಅನಿಸ್ತೈತಿ ಇವಾಗ ಇಷ್ಟು ನಿಮಗೆ ಸ್ಟಾರ್ಟಿಂಗ್ ಫಸ್ಟ್ ಟೈಮ್ ಅಲ್ವಾ, ಏನು ಅನಿಸ್ತಾ ಇದೆ ನಿಮಗಂತೂ?
ಇದು ಫಸ್ಟ್ ಟೈಮ್ ಏನೋ ಹೊಸ ಎಕ್ಸ್ಪೀರಿಯನ್ಸ್ ಅಂತ ಬಂದಿದ್ವಿ ಕೂಡ.
ಓಕೆ.
ಸ್ಟಾರ್ಟಿಂಗ್ ಅಲ್ಲಿ ಏನು ಅನ್ಸ್ಲಿಲ್ಲ, ಈಗ ಜಸ್ಟ್ ಅದೊಂದು ಏನು ಇಲ್ಲಿಂದ ಇಲ್ಲ, ನಿಜಾನೇ ನಿಜ, ಇಲ್ಲ ಈಗಿಲ್ಲ.
ಹ್ಞೂ, ಅಲ್ಲಿ ಯಾರು ಇಲ್ಲಲ್ಲ ಗುರು. ಹಾಂ ಹಾಂ,
ಸೊ ನನ್ ಕಾಣ್ತು. ಸೊ ಅದಕ್ಕೋಸ್ಕರ ನಾವು ಹೇಳ್ತಿದೀವಲ್ಲ, ನಾವು ಯಾರಿಗೂ ಹಾನಿ ಮಾಡಕ್ ಬಂದಿಲ್ಲ ಅಂತ ಹೇಳ್ತಾ ಇದೀವಲ್ಲ.
ಅದು ಅರ್ಥ ಆಯಿತು. ಇಲ್ಲಿ ಯಾರು ಕಾಣಿಸ್ತಾನೆ ಇಲ್ಲಲ್ಲ.
ಸೊ ಹಾ ಇಲ್ಲ, ಅದು ಕಾಣಿಸ್ತಾ ಇಲ್ಲ.
ಮತ್ತೆ ನೀವು ನೋಡಿದ್ರೆ ಇಲ್ಲಿ ಹೋದ್ರು ಅಂತ ಹೇಳ್ತಾ ಇದ್ದೀವಿ, ಯಾರು ಕಾಣಿಸ್ತಾ ಇಲ್ಲ. ಹಲೋ, ಯಾರಾನ ಇದ್ದೀರಾ?
ಒಂದು 500 ಸಾಲ ಕೊಡ್ರಿ, ಕೊಡ್ದು ಸಂಡೆ ದಿನ.
ಮಾತು ಸೀರಿಯಸ್ ಬ್ರೋ, ಹೆಂಗಿರ್ಬೇಕು ಸೀರಿಯಸ್?
Okay bro, okay bro, okay bro.
ಎಲ್ಲಿ ಬಿಡ ಈಗ ಅಂತ ಕೂಡ ಕಾಮಿಡಿ ಇರ್ಬೇಕಲ್ಲ, ನೀ
ಇಲ್ಲಾಂದ್ರೆ ಆ ಮನ್ಸು ತುಂಬ.
ಇದು ಕಾಮಿಡಿ ಮಾಡೋ ಜಾಗ ಅಲ್ರಿ, ಅರ್ಥ ಮಾಡ್ಕೊಳ್ಳಿ ಸ್ವಲ್ಪ. ನಾವು ಎಲ್ಲಿ ಬಂದಿದ್ದೀವಿ? ನಾವು ಅವ್ರ ಜಾಗಕ್ಕೆ ನಾವು ಬಂದೀವಿ, ನಮ್ಮ ಜಾಗಕ್ಕೆ ಅವ್ರು ಬಂದಿಲ್ಲ.
ಓಕೆ ಓಕೆ
ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ಏ ಅಲ್ಲಿ ಏನು
ಯಾರು
ಅಂದ, ಅಲ್ಲಿ ಏನೈತ್ಲಿ?
ಎಲ್ಲಿ ಮಗ,
ಇತ್ತ ಬೈ, ಇತ್ತ ಬರ್ಲಿ,
ಎಲ್ಲಿ ಎಲ್ಲಿ
ಎಲ್ಲಿ ಎಲ್ಲಿ ಹೇಳು?
ಇತ್ತ ಬರ್ರಿ.
ಯಾರು
ಎಲ್ಲಿ
ಎಲ್ಲಿ ಮಗ? ಯಾರು ಕಾಣಿಸ್ತಾನೆ ಇಲ್ಲ.
ಏನೋ ಅಲ್ಲೇ ಸಪ್ಪಳ ಆದಂಗೆ ಸೌಂಡ್
ಸಪ್ಪಳ ಆಗಲ್ಲ, ಶಬ್ದ ಅಂತ ಹೇಳು, ಕ್ಲಿಯರ್ ಅರ್ಥ ಆಗಲ್ಲ. ಸಪ್ಪಳ ಆಯ್ತು ಏನು ಅದು
ಅಲ್ಲ ಗುರು, ಇದು ಜೋಕ್ ಅಲ್ಲ. ನಾನು ಹೇಳೋದು ಕೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ. ಇದು ಜೋಕ್ ಅಲ್ಲ. ನಾವು ಎಲ್ಲಿ ಬಂದಿದ್ದೀವಿ ಸ್ವಲ್ಪ ತಿಳ್ಕೊಂತೀರ, ಅರ್ಥನೇ ಐತೆ ನಿಮಗೆ? ನಾವು ಯಾವ ಜಾಗಕ್ಕೆ ಬಂದಿದ್ದೀವಿ, ಏನು ಮಾಡ್ತಾ ಇದ್ದೀವಿ ಅಂಬದು ಸ್ವಲ್ಪ ತಲೆಯಾಗ ಐತೆ. ಸುಮ್ಮನೆ ನಗೋದಲ್ಲ, ಅರ್ಥ ಮಾಡ್ಕೊಳ್ಳಿ ಸ್ವಲ್ಪ. ಆ್ಯಕ್ಚುಲಿ ಅಮಾವಾಸ್ಯೆ ಬೇರೆ, ಅರ್ಥ ತಲೆಗೆ ಸ್ವಲ್ಪ ಅರ್ಥ ಮಾಡ್ಕೊಂಡು ಮಾತಾಡ್ರಿ, ಜೋಕ್ ಮಾಡೋದಲ್ಲ. ಬನ್ನಿ,
ಕಾಣತ್ತಿಲ್ಲ ಆಲ್ಮ.
ಕೆಸರೈತಿ ಈ ಕಡೆ ಬರ್ರಿ.
ಲೈಟಾಗಿ ಕಾಣಿಸ್ತೈತೆ ಬಾ.
ನಾನು ವೆಯ್ಟ್ ಮಾಡ್ತೀನಿ.
ಸಚಿನ್ ಗುರು ಕೆಸರನಾಗ
ಹೇಳ್ಬೇಕಂದ್ರೆ ಎಲ್ಲರೂ ಮಲಗಿರೋ ಟೈಮ್ನಲ್ಲಿ ನಾವು ಒಂದು ಹುಚ್ಚು ಸಾಹಸಕ್ಕೆ ಕೈ ಹಾಕಿದ್ವಿ ಇವತ್ತು ಅಮಾವಾಸ್ಯೆ ದಿನ.
ಹೌದು ಹೌದು,
ಹೇಳ್ಬೇಕಂದ್ರೆ ಇದು ಎಂಟ್ರೆನ್ಸ್, ಇದು ಸುಡುಗಾಡಿ. ಈಗಾಗಲೇ ಒಂದು ರೌಂಡ್ ಹೋಗಿ ಬಂದಿದ್ವಿ. ನಮಗೆ ಅಲ್ಲಿ ಒಂಥರ ಹೊಸ ಎಕ್ಸ್ಪೀರಿಯನ್ಸ್ ಜೀವನದಲ್ಲಿ. ಇಷ್ಟು ವರ್ಷ ಆದ್ಮೇಲೆ ಕೂಡ ರಾತ್ರಿ ಒಂದಿನ ಕೂಡ ಸುಡುಗಾಡಕ್ಕೆ ಕಾಲಿಟ್ಟಿದ್ದಿಲ್ಲ.
ಇವತ್ತು ಕಾಲಿಟ್ಟಿದ್ದೀವಿ ನಾನು ನಮ್ಮ ಫ್ರೆಂಡ್ಸ್ ಎಲ್ಲರೂ 4 ಜನ, ಆನಂದ, ಅನಿಲ್, ಮತ್ತೆ ಕ್ಯಾಮ್ರಾಮನ್ ಆಲ್ಮಾ
ನಾಳೆ ಬಂದು ಕೈ ಹಿಡ್ಬಿಡು, ಕಾಲಿಟ್ಟಿಲ್ಲ.
ಆಲ್ಮ ಇದ್ದಾರೆ.
ದಡೆ ಸುಗುರ್ ಅಂತ ಅವರು ಆದೀವಿ.
ಒಂದೆರಡು ವಿಚಿತ್ರ ಸೌಂಡ್ ಬಿಟ್ರೆ ಮತ್ತೇನು ಬೇರೆ ಏನು ಕೇಳಿಸಿಲ್ಲ ನಮಗೆ. ಸೊ ನಾವು ಪದೇ ಪದೇ ಚೀರ್ತಾ ಇದ್ವಿ ಕೂಡ, ನಾವು ಯಾವುದೇ ಹಾನಿ ಮಾಡೋಕ್ ಬಂದಿಲ್ಲ ಇಲ್ಲಿ, ಯಾವುದೇ ಹಾನಿ ಮಾಡೋಕ್ ಬಂದಿಲ್ಲ ಅಂತ ಅದೇ ಕಾರಣಕ್ಕೇನು ಯಾವುದೇ ನಮಗೆ ತೊಂದರೆಗಳಾಗಿಲ್ಲ. ಸೊ ನೀವು ಶಾಂತ ರೀತಿಯಿಂದ ಇದ್ದು ಶಾಂತ ರೀತಿಯಿಂದ ಹೋದ್ರೆ ಯಾವುದೇ ಕಾರಣಕ್ಕೂ ಏನಾಗಲ್ಲ. ನಿಮ್ಮಲ್ಲಿ ಧೈರ್ಯ ಬೇಕು ಅಷ್ಟೇ ಗೈಸ್, ಇಷ್ಟೇ.
ಮೇನು ಆ್ಯಕ್ಚುಲಿ ಬರ್ಬೇಕಂದ್ರೆ ಧೈರ್ಯ ಇರಬೇಕು. ಸುಮ್ಮನೆ ಮಾಡಿರ ಟೈಮ್ 1 ಗಂಟೆ 2 ಗಂಟೆ ಐತೆ, ಅಮಾವಾಸ್ಯೆ, ಅದ್ರಾಗೊಂದು ಸುಡುಗಾಡಿ ಬರ್ಬೇಕಂದ್ರೆ ಏನು ಸುಮ್ಮನೆ ಅನ್ಕೊಂಡಿರಾ? ಸುಮ್ಮನೆ ಅಲ್ಲ ಗಾಯ್ಸ್, ಧೈರ್ಯ ಇರಬೇಕು ಯಾವ್ದನ. ನೋಡಿದ್ರಲ್ಲ ಗಾಯ್ಸ್, ಈ ವಿಡಿಯೋ ನಿಮಗೇನು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೇನ ಈ ವಿಡಿಯೋ ಬಗ್ಗೆ ನಿಮಗೆ ಏನು ಇಷ್ಟ ಆದರೆ ಸ್ವಲ್ಪ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಗಾಯ್ಸ್. ಅದ್ರ ಬಗ್ಗೆ ನಾನು ಏನೈತೆ ಅಂತ ನಾನು ತಿಳಿಸ್ಕೊಡ್ತೀನಿ. ಆ್ಯಕ್ಚುಲಿ ನಾವೀಗ ಎಲ್ಲಿದ್ದೀವಿ ಅಂತ ಅರ್ಥ ಗೊತ್ತಾಯ್ತಲ್ಲ, ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್, ನಮ್ಮನ್ನು ಸ್ವಲ್ಪ ಬೆಳೆಸಿ, ಹಂಗೆ ಮಾಡಬೇಡಿ. Okay guys, bye bye.
ದೊಡ್ಡ ರಿಸ್ಕ್ ತಗೊಂಡು ವಿಡಿಯೋ ಮಾಡಿದ್ವಿ.
ಏನಿಲ್ಲ, ಒಂದು ವಿಡಿಯೋಗೋಸ್ಕರನೇ ಇಷ್ಟು ರಿಸ್ಕ್ ತಗೊಂಡು ಇಷ್ಟೆಲ್ಲ ರಾತ್ರಿ ಅಮಾವಾಸ್ಯೆ ದಿನ ಇಂಥ ಸ್ಥಳಗಳಿಗೆಲ್ಲ ಬರ್ತಾ ಇದ್ವಿ.
ರಿಸ್ಕ್.
ಸೊ ಸ್ವಲ್ಪ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.
ಪ್ಲೀಸ್. ಸರಿ, okay guys, okay bye.
Bye guys.
Bye.
ನಮಸ್ಕಾರ ಭಯ್ಯ.